ಇದೇ ಮಾದೇಶ್ವರ ಇನ್ನು ಐದು ವರ್ಷದಿಂದ ಬರ್ತೀವಿ ಸರ್. ಉಗೇ ಮಾದಪ್ಪ, ಉಗೇ ಮಾದಪ್ಪ.
ಸುತ್ತೂರು ಜಾತ್ರೆಗೆ ಸುತ್ತೂರು ಜಾತ್ರೆಯೇ ಸಾಟಿ. ಇಲ್ಲಿ ನಡೆಯುವಂತಹ ಮಹಾದಾಸೋಹದಲ್ಲಿ ಲಕ್ಷಾಂತರ ಮಂದಿ ಪ್ರತಿನಿತ್ಯ ಮಹಾದಾಸ ಪ್ರಸಾದವನ್ನ ಸ್ವೀಕರಿಸಿದ್ದಾರೆ. ಈ ಪ್ರಸಾದವನ್ನ ಸಿದ್ಧ ಮಾಡುವಂತಹವರು ನಮ್ಮದೇ ಭಾಗದ ಶಿವಮಲ್ಲಪ್ಪನವರು. ಸಾಕಷ್ಟು ವರ್ಷಗಳಿಂದ ಸುತ್ತೂರು ಜಾತ್ರೆಯ ಮಹಾದಾಸೋಹದಲ್ಲಿ ಮುಖ್ಯ ಅಡುಗೆ ಭಟ್ರಾಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ನಾನು ಅವ್ರನ್ನ ಮಾತಾಡಿಸ್ತೀನಿ. ಸರ್ ನಮಸ್ಕಾರ, ತಮ್ಮೂರು ಸರ್?
ಸರ್ ನಮ್ಮೂರು ಅಂಕುಶರಾಯನಪುರ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲಾ.
ಅಂಕುಶರಾಯನಪುರ. ಎಷ್ಟು ವರ್ಷದಿಂದ ಇಲ್ಲಿ ಸುತ್ತೂರು ಜಾತ್ರೆಯಲ್ಲಿ ಅಡುಗೆ ಮಾಡ್ತಾ ಇದ್ದೀರಿ?
ಇಪ್ಪತ್ತಾರು ವರ್ಷದಿಂದ ಮಾಡ್ತೀನಿ ಸರ್.
ಇಪ್ಪತ್ತಾರು ವರ್ಷದಿಂದ.
ನಿರಂತರವಾಗಿ ಇಪ್ಪತ್ತಾರು ವರ್ಷದಿಂದ ನಾನೇ ಮಾಡ್ತಾರೆ ಸರ್.
ಸುಮಾರು ಒಂದು ಟೈಮ್ಗೆ ಎಷ್ಟು ಸಾವಿರ ಜನಕ್ಕೆ ಅಡುಗೆ ಮಾಡ್ತೀರಿ?
ಮೂರು ಲಕ್ಷದಿಂದ ನಾಲ್ಕು ಲಕ್ಷದವರೆಗೂ ಮಾಡ್ತೀನಿ ಸರ್.
ಅಂದ್ರೆ ಎಲ್ಲ ಒಂದೇ ಮಾಡುವಂಥದ್ದು ಎಲ್ಲ ಕೂಡ ಒಂದೇ ಟೇಸ್ಟು ಈ ಥರ ಬರುತ್ತಾ?
ಬೆಳಗ್ಗೆ ಒಂದೇ ಥರ ಮಾಡ್ತೀನಿ ಸರ್. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಒಂದೇ ಥರ ಬರ್ತದೆ ಸರ್.
ಅಂದ್ರೆ ಸತತ ಇಪ್ಪತ್ತಾರು ವರ್ಷದಿಂದ ಮಾಡ್ತಾ ಇದ್ದೀರಿ ಅಂತಂದ್ರೆ ಹಾ ಹೆಂಗನ್ಸುತ್ತೆ?
ಭಾಳ ತುಂಬ ಸಂತೋಷ ಆಗ್ತದೆ ಸರ್. ನಮ್ಮ ಗುರುಗಳ ಆಶೀರ್ವಾದ ಎಲ್ಲ.
ಈಗ ಎಷ್ಟು ಜನ ಇದ್ದೀರಿ ನಿಮ್ಮ ಟೀಮಲ್ಲಿ?
ನಮ್ಮವರು ಅಡುಗೆಯವರು ನೂರೈವತ್ತು ಜನ, ಪಾತ್ರೆ ತೊಳೆಯೋರು ಒಂದು ಮೂವತ್ತು ಜನ, ಟೋಟಲ್ ನೂರ ಎಂಬತ್ತು ಜನ ನನ್ನ ಹೆಂಡವರು ಮಾಡ್ತಾನೆ. ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು ಎಲ್ಲ ನಮ್ಮವರು ಸರ್.
ಎಲ್ಲ ನೀವೇ ಪೂರ್ತಿ ನೋಡ್ಕೊಳ್ಳೋದು?
ನಾವೇ ಪೂರ್ತಿ ಸರ್. ನಾವು
ಈಗ ಯಾವುದೇ ರೀತಿ ಸಮಸ್ಯೆ ಉಂಟಾಗೋದು ಇಪ್ಪತ್ತಾರು ವರ್ಷದಲ್ಲಿ ಏನೂ ಆಗಿಲ್ಲ.
ಏನಿಲ್ಲ ಸರ್, ಯಾವ ಸಮಸ್ಯೆನೂ ಇಲ್ಲ, ಒಂದು ಪಾಯಿಂಟ್ ವ್ಯತ್ಯಾಸನೂ ಇಲ್ಲ ಸರ್.
ಏನೇನು ಮಾಡ್ತೀರಿ ಇಲ್ಲಿ ಮುಖ್ಯವಾಗಿ?
ಅನ್ನ, ಸಾಂಬಾರು, ಬಾಳೆಕಾಯಿ ಹುಳಿ, ತರಕಾರಿ ಹುಳಿ, ಪಾಯಸ, ಬಿಸಿಬೇಳೆಬಾತ್, ವಾಂಗಿಬಾತ್, ಅವ್ರು ಏನು ಹೇಳ್ತಾರೆ ಗುರುಗಳ ಆಶೀರ್ವಾದ ಅದ್ರ ಥರ ದಿನ ಮಾಡ್ಕೊಂಡು ಹೋಗ್ತಾರೆ.
ಈಗ ನಾಳೆಗೆ ಯಾವುದೋ ವಾಂಗಿಬಾತ್ ಮಾಡಿ ಏನು ಮಾಡಿ ಅಂತಂದ್ರೆ ನೀವು ರೆಡಿ ಅದಕ್ಕೆ?
ಏನು ಹೇಳ್ತಾರೆ ಅದೆಲ್ಲ ಮಾಡ್ತೀವಿ ಸರ್. ಅವತ್ತೇನು ಆರ್ಡ್ರ್ ಕೊಟ್ಟು ಆವಾಗಲೇ ಶುರು ಮಾಡ್ಕೊಂಡು ನಾವೆಲ್ಲ ಮಾಡ್ತೀವಿ.
ಈ ಮಸಾಲೆ ಗಿಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋದು ನೀವೇನ ಇಲ್ಲಿ?
ಎಲ್ಲ ನಾವೇ ರೆಡಿ ಮಾಡ್ಕೊಂಡಿವಿ ಸರ್. ಮಸಾಲೆ, ಸಾಂಬಾರು ಪುಡಿ ಎಲ್ಲ ನಾನೇ ಮಾಡಿಸ್ಕೊಳ್ಳೋದು ಸರ್.
ನೀವು ಕೇಳಿದ್ರೆ ಕೊಟ್ಬಿಟ್ರೆ ಸಾಕು, ಮಿಕ್ಕಿದೆಲ್ಲ ಅವ್ರು ಕೇಳಿದ್ರೆ ಟೇಸ್ಟ್ ಕೊಡ್ತೀರಿ.
ಕೊಡ್ತೀವಿ ಸರ್. ನಾನು ಹೇಳ್ತೀನಿ ಅದು ಸಾಮಾನು ಕೊಟ್ಬಿಟ್ರೆ ನಾನು ಎಲ್ಲ ರೆಡಿ ಮಾಡಿ ಕೊಡ್ತಾರೆ ಸರ್. ಅದೇ ಸಾಮಾನು ಬಗ್ಗೆ ವ್ಯತ್ಯಾಸ ಇಲ್ಲ, ಎಲ್ಲ ಫೈನ್ ಕ್ವಾಲಿಟಿ ಸಾಮಾನು.
ಈಗ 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 ಪಾತ್ರೆಗಳು, ದೊಡ್ಡ ಪಾತ್ರೆಗಳು ಇದೆಲ್ಲ ಮಾಡ್ತಾ ಇದ್ದೀರಿ. ಈ ಮೊದಲೆಲ್ಲ ಇಪ್ಪತ್ತು ವರ್ಷದ ಹಿಂದೆಯಿಂದ ಎಲ್ಲ ಹಿಂಗೆ ಇದ್ದ, ಹೆಂಗೆ ಬದಲಾಯ್ತಾ ಬಂತ?
ಚಿ ಸ್ವಲ್ಪ ಡಬರಿಗಳಿದೆ ಚಿಕ್ಕವು, ಈಗೆಲ್ಲ ದೊಡ್ಡ ದೊಡ್ಡ ಡಬರಿಗಳು ಸರ್. ಒಂದು ಹತ್ತು ಸಾವಿರ ಜನಕ್ಕೆ ಸಾಂಬಾರು ಐತೆ ಸರ್, ಒಂದು ಹತ್ತು ಸಾವಿರ ಜನಕ್ಕೆ ಹುಳಿ ಐತೆ, ಒಂದು ಪಾಯಸ ಮಾಡಿದ್ರೆ ಅಷ್ಟು ಸ ಆ ಥರ ಅಂಥವು ಮೂವತ್ತೈದು ಕೊಪ್ಪರಿಕೆ ಇದ್ದಾವೆ ಸರ್.
ಈಗ ಒಂದು ಕೊಬ್ಬರಿಕಾಯಲ್ಲಿ ಮಾಡಿದ್ರೆ ಹತ್ತು ಸಾವಿರ ಜನ ಊಟ ಮಾಡ್ಬೋದು.
ಸಾವಿರ ಜನ ಅನ್ನನೂ ಐದು ಸಾವಿರ ಜನ ಒಂದು ಕೊಪ್ಪರಿಕೆ ಮಾಡಿದ್ರೆ ಐದು ಕ್ವಿಂಟಲ್ ಅಕ್ಕಿ ಹಾಕ್ತೀವಿ. ಐ ಮೂವತ್ತೈದು ಕೊಪ್ಪರಿಕೆ ಇದ್ದಾವೆ ಸರ್, ಮೂವತ್ತೈದು ಒಲೆ ಇದ್ದಾವೆ.
ಮೂವತ್ತೈದು ಕೊಪ್ಪರಿಕೆಲ್ಲ ಅಟ್ ಟೈಮ್ ಮಾಡ್ತೀರಿ?
ಮಾಡ್ತೀವಿ ಸರ್. ದಿನ ಮೂವತ್ತೈದು ಬೆಳಗ್ಗೆ ಮುಗಿತು ಅಂದರೆ ಮೂವತ್ತೈದು ಮಧ್ಯಾಹ್ನ ರೆಡಿ ಮಾಡ್ತಾವೆ, ಪುನಃ ಮತ್ತೆ ರಾತ್ರಿ ಮೂವತ್ತೈದು ಮಾಡ್ತೀವಿ.
ಅಂದ್ರೆ ಬಿಡುವೇ ಇಲ್ಲ, ಮೂರು ಟೈಮು ಕೆಲಸ.
ಇಲ್ಲ ಸರ್, ಭಾರಿ ಸಂತೋಷ ಮಾಡ್ತೀವಿ ನಾವು. ಗುರುಗಳ ಆಶೀರ್ವಾದ ಚೆನ್ನಾಗದ.
ಈ ಈ ವಯಸ್ಸಲ್ಲೂ ಈ ಎನರ್ಜಿ ಬಂದದ್ದು ಹೆಂಗೆ ಅಂತ?
ನಿರ ನಿರಂತರ ಮಾಡ್ತೀನಿ ಸರ್ ನಾನು. ಇಪ್ಪತ್ತಾರು ವರ್ಷದಿಂದ ನಿರಂತರ ಮಾಡ್ತೀನಿ.
ಈಗ ನಾನು ಕೇಳೋದು ಇಪ್ಪತ್ತಾರು ವರ್ಷ ಅಂತ ಹೇಳಿದ್ರೆ ಇಪ್ಪತ್ತು ವರ್ಷ ಇಪ್ಪತ್ತಾರು ವರ್ಷದಿಂದ ಎಲ್ಲ ಎಷ್ಟು ಜನ ಸೇರ್ತಾ ಇದ್ರು, ಈಗ ಎಷ್ಟು ಜನ ಸೇರ್ತಾ ಇದ್ರು?
ನನಗೆ ಗೊತ್ತಿಲ್ಲ ಸರ್. ಅವಾಗ ಇಪ್ಪತ್ತಾರರಿಂದ ಮುಂದಕ್ಕೆ ನಾನು ಸಾವಿರದ ಒಂಬೈನೂರ ತೊಂಬತ್ತರಿಂದ ಎಂಟರಿಂದ ನಾನು
ಅಲ್ಲ, ತೊಂಬತ್ತೆಂಟರಲ್ಲಿ ಎಷ್ಟು ಸಾವಿರ ಜನ ಸೇರಿದ್ರು ಅಂತ?
ಆಗ ಇದಕ್ಕಿಂತ ಇವಾಗ ಸ್ವಲ್ಪ ಕಮ್ಮಿ ಜನ ಇತ್ತು ಸರ್. ಆಗ ಆಗ ಒಂದೆರಡು ಲಕ್ಷ ಒಂದೂವರೆ ಲಕ್ಷ ಒಳಗೆ. ಆಗ ಈಗ ನಿಮ್ಗೆ ಮೂರು ನಾಲ್ಕು ನಾಲ್ಕೂವರೆ ಇವತ್ತು ಮೂರು ಲಕ್ಷ ಜನ ಮೇಲಾಗುತ್ತೆ ಸರ್.
ಅಂದ್ರೆ ಬರ್ತಾ ಬರ್ತಾ ಬರ್ ದಿನ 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 ಜಾಸ್ತಿ ಆಗ್ತಾ ಇದ್ದಾರೆ.
ಜನ ಜನ ದಿನ ಜನ ಜಾಸ್ತಿ ಆಗ್ತದೆ. ಈ ವರ್ಷಕ್ಕಿಂತ ಮುಂದಿನ ವರ್ಷಕ್ಕೆ ಎರಡು ಲಕ್ಷ ಜಾಸ್ತಿ ಆಗ್ತಾಯಿದೆ, ಮೊನ್ನೆ ಮತ್ತೆ ಮುಂದಿನ ವರ್ಷಕ್ಕೆ ಎರಡು ಈ ಥರ ಜಾಸ್ತಿ ಆಗ್ತದೆ.
ಅವ ಅವಾಗೆಲ್ಲ ಎಷ್ಟು ಮೂರು ಟೈಮ್ ಊಟ ಕೊಡ್ತಿದ್ರೆ ಒನ್ ಡೇ
ಇಲ್ಲ ಸರ್, ಮೂರು ಟೈಮು, ಬೆಳಗ್ಗೆ ಮಧ್ಯಾಹ್ನ ರಾತ್ರಿ. ತೊಂಬತ್ತೆಂಟರಿಂದ ನಾ ಬಂದಮೇಲೆ ನಿರಂತರವಾಗಿ ಮೂರು ಟೈಮು ಸರ್.
ನಡ್ಕೊಂಡ್ ಬರ್ತಾ ಇದೆ ಪ್ರಸಾದ ಸೇವೆ.
ಯಾವ ಥರ ಕೊರತೆ ಇಲ್ಲ, ಫೈನ ನಡ್ಕೊಂಬರ್ತೀವಿ ಸರ್. ಎಲ್ಲ ನಮ್ಮ ಗುರುಗಳ ಆಶೀರ್ವಾದ.
ಸುತ್ತೂರು ಜಾತ್ರೆಗೆ ಬಂದ್ರೆ ಸಂತೃಪ್ತಿಯಾಗಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೋದು.
ಊಟರಲ್ಲೇ ಮೇನ್ ಸರ್ ಜಾತ್ರೆ, ಅಷ್ಟೇ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ. ಯಾರಿಗೂ ಒಂಚೂರು ತೊಂದರೆ ಇಲ್ಲ, ಏನಿಲ್ಲ, ಫೈನಾಗಿ ನಡೀತದೆ ಸರ್.
ಈಗ ನೀವು ಖಾರ ಬೂಂದಿ, ಸಿಹಿ ಬೂಂದಿ ಇದೆಲ್ಲ ಮಾಡ್ತಿರೋದು ಅದು ನೀವು
ಅದು ಅದು ಇಲ್ಲ, ಬೇರೆಯವ್ರು ಕೊಟ್ಟಿದ್ದೀವಿ ಅದೆಲ್ಲ, ಅದೇ ಒಬ್ಬರು ನೋಡ್ಕೊತಾರೆ. ಇಲ್ಲಿ ಮಹಾದಾಸರದ್ದು ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಎಲ್ಲ ನಾನು ನೋಡ್ಕೊತೀನಿ ಸರ್.
ರುಚಿ ಶುಚಿ ಎರಡೂ ಇಲ್ಲಿ ಇದಾಗಿದೆ.
ಯಾರು ಬೇಕಾದ್ರೆ ಕೇಳಿ ಸರ್, ಜನನಿಗೆ ಅಷ್ಟೇ ಚೆನ್ನಾಗಿ ಮಾಡ್ತೀವಿ ಸರ್.
ಆಗ್ಲಿ ಶಿವಮಲ್ಲಪುರ, ಇದು ಸತತ ಇಪ್ಪತ್ತಾರು ವರ್ಷಗಳಿಂದ ನಿರಂತರವಾಗಿ ಮಹಾದಾಸೋಹದಲ್ಲಿ ಅಡುಗೆ ಮಾಡ್ಕೊಂಡು ಬರ್ತಾ ಇರುವಂತಹ ಆ ಟೀಮ್ನ ಕ್ಯಾಪ್ಟನ್ ಶಿವಮಲ್ಲಪ್ಪ ಅವರು ಮಾತಾಗಿತ್ತು. ಅಂದ್ರೆ ಆಗ ಒಂದು ಸ್ವಲ್ಪ ಸ್ವಲ್ಪ ಜನ, ಒಂದ್ ಎರಡು ಮೂರು ಲಕ್ಷ ಜನ ಸೇರ್ತಾ ಇದ್ರು. ಬಟ್ ನಿರಂತರವಾಗಿ ಅದು ಹೆಚ್ಚುತ್ತಾ ಹೆಚ್ಚುತ್ತಾ ಈಗ ಲಕ್ಷಾಂತರ ಮಂದಿ ಸೇರ್ತಾರೆ. ಅಷ್ಟು ಜನಕ್ಕೂ ನಾವು ಸಂತೃಪ್ತಿಯಾಗಿ, ಶುಚಿಯಾಗಿ, ರುಚಿಯಾಗಿ ಅಡುಗೆಯನ್ನ ಮಾಡ್ಕೊಂಡ್ ಬರ್ತಾ ಇದೀವಿ ಅನ್ನುವಂತಹ ಮಾತನ್ನ ಹೇಳಿದ್ರು ಅವರು. ಅವರ ತಂಡದ ಶ್ರಮ ಎದ್ದು ಕಾಣ್ತಾ ಇದೆ. ಸುಮಾರು ಮೂವತ್ತಾರು ಕೊಪ್ಪರಿಕೆಗಳಲ್ಲಿ ನಿರಂತರವಾಗಿ ಅವರು ಅಡುಗೆಯನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ Kendaganna G B Sargur, Indian T V, Suttur.